ನಮಸ್ಕಾರ ಸ್ನೇಹಿತರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸ್ಟೋರಿನ ಪೂರ್ತಿ ಕೇಳಿ. ಸ್ನೇಹಿತರೆ, ನೀವು ಹಿಂದಿನ ಸ್ಟೋರಿಗಳನ್ನು ಕೇಳಲಿಲ್ಲ ಅಂತ ಅಂದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ನೀವು ಕೇಳ್ಕೊಳ್ಳಿ. ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಸ್ಟೋರಿಗಳನ್ನು ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ಟೋರಿನ ಆರಂಭ ಮಾಡ್ತೀನಿ. ರಾಮು ಮತ್ತು ಗೋಪಾಲ್ ಊರಿನ ಬಸ್ ಸ್ಟ್ಯಾಂಡ್ ಹತ್ತಿರ ಹೋದಂತೆ ಅಲ್ಲೇ ಇದ್ದ ವ್ಯಕ್ತಿಗಳು ಗೋಪಾಲ್ನನ್ನು ಕೇಳುತ್ತಾರೆ. ಗೋಪಾಲ್, ಯಾರೋ ಇವರು ಊರಿಗೆ ಹೊಸಬ್ರ ಥರ ಕಾಣ್ತಾರೆ? ಹೌದು ಕಣಣ್ಣ, ರಂಗಣ್ಣ ಶಾಂತಕ್ಕ ಅವ್ರ ಮಗ ಇವರು ಎನ್ನುತ್ತಾನೆ ಗೋಪಾಲ್. ನಿಜಾನಾ ಎಂದು ಮತ್ತೆ ಇಬ್ಬರು ಕೇಳುತ್ತಾರೆ. ಅವರಿಗೂ ಕೂಡ ಹೇಳುತ್ತಾನೆ. ಎಲ್ಲರೂ ರಾಮುನನ್ನು ಪ್ರೀತಿಯಿಂದ ಮಾತನಾಡಿಸುತ್ತಾರೆ ಮತ್ತು ಖುಷಿಪಡುತ್ತಾರೆ. ನಂತರ ಮನೆಗೆ ತಲುಪುವವರೆಗೂ ಸಿಕ್ಕ ಸಿಕ್ಕವರೆಲ್ಲರಿಗೂ ರಂಗಣ್ಣ ಮತ್ತು ಶಾಂತಕ್ಕನ ಮಗ ಇವರು, ರಂಗಣ್ಣ ಮತ್ತು ಶಾಂತಕ್ಕನ ಮಗ ಇವರು ಎಂದು ಹೇಳಿ ಹೇಳಿ ರಾಮುಗೆ ತುಂಬ ನಗು ಬರುವಂತೆ ಮಾಡುತ್ತಾನೆ ಗೋಪಾಲ್. ನೀನು ತುಂಬ ತಮಾಷೆಯ ವ್ಯಕ್ತಿ ಗೋಪಾಲ್ ಎಂದು ರಾಮು ಹೇಳುತ್ತಾರೆ. ನಂತರ ಮನೆಗೆ ಹೋಗುತ್ತಾರೆ. ಶಾಂತಕ್ಕ, ನಿಮ್ಮ ಮಗ ಬಂದವನೇ ನೋಡು ಬಾ, ಶಾಂತಕ್ಕ ನಿಮ್ಮ ಮಗ ಬಂದವನೇ ನೋಡು ಬಾ ಎಂದು ಗೋಪಾಲ್ ಕಿರುಚುತ್ತಾನೆ. ಯಾಕೋ ಎರಡೆರಡು ಸರಿ ಹೇಳ್ತೀಯಾ? ಹೌದೇನೋ, ನನಗೆ ಗೊತ್ತೇ ಇಲ್ಲ ಕಣೋ ಎಂದು ನಗುತ್ತಾ ಶಾಂತಕ್ಕ, ನನ್ನ ಮಗ ನೆನ್ನೆನೇ ಬಂದ, ಒಳಗೆ ಬನ್ರಿ ಎಂದು ಹೇಳುತ್ತಾಳೆ. ಅಲ್ಲೇ ಇದ್ದ ಅಜ್ಜಿ ಗಂಗವ್ವ ತುಂಬ ಖುಷಿಯಿಂದ, ನನ್ನ ಮೊಮ್ಮಗ ಬಂದವನೇ ಕಣೋ, ಇನ್ನೇನು ಚಿಂತೆ ಇಲ್ಲ, ನಮ್ಮ ದುಃಖ ಕೊನೆಯಾಯಿತು ಎಂದು ಹೇಳುತ್ತಾಳೆ. ರಾಮು ಅಜ್ಜಿಯನ್ನು ತಬ್ಬಿ ಮುತ್ತಿಡುತ್ತಾರೆ. ಅಕ್ಕಪಕ್ಕದ ಮನೆಯವರೆಲ್ಲರೂ ರಾಮುನನ್ನು ನೋಡಲು ಮನೆಗೆ ಬರುತ್ತಾರೆ. ಎಲ್ಲ ದೃಶ್ಯವನ್ನು ನೋಡಿ ಹಳ್ಳಿ ಜನ ಎಷ್ಟು ಪ್ರೀತಿ ವಾತ್ಸಲ್ಯ ತೋರಿಸ್ತಾರೆ. ನಾನು ಇನ್ಮುಂದೆ ಎಲ್ಲಿಗೂ ಹೋಗೋದಿಲ್ಲ, ಇಲ್ಲೇ ಇದ್ಬಿಡ್ತೀನಿ ಎಂದು ಮನದಲ್ಲಿ ಅಂದುಕೊಳ್ಳುತ್ತಾನೆ ರಾಮು. ಅಷ್ಟರಲ್ಲೇ ಸಂಜೆ 7 ಗಂಟೆಯಾಗಿರುತ್ತದೆ. ತೆಂಗಿನಕಾಯನ್ನು ಮಾರ್ಕೆಟ್ಗೆ ತೆಗೆದುಕೊಂಡು ಹೋಗಿದ್ದ ರಂಗಣ್ಣ ಬರುತ್ತಾರೆ. ಎಲ್ಲರೂ ಊಟ ಮುಗಿಸಿ, ಗೋಪಾಲ್ ಮನೆಗೆ ಹೋಗೋ, ನಿಮ್ಮವ್ವ ಹುಡುಕ್ತಾಳೆ ಎಂದು ಶಾಂತಮ್ಮ ಹೇಳಿದಾಗ, ನಾನು ಗುರು ಜೊತೆಲೇ ಇರ್ತೀನಿ ಶಾಂತಕ್ಕ, ಯಾಕೆ ನಾನಿದ್ರೆ ಬೇಜಾರಾಗುತ್ತಾ ಎನ್ನುತ್ತಾನೆ ಗೋಪಾಲ್. ಈ ಮಾತಿಗೆ ಏನೂ ಕಮ್ಮಿ ಇಲ್ಲ ನೀನು, ತರ್ಲೆ ಹೋಗ ಮಲ್ಕೋ ಎಂದು ರಂಗಣ್ಣ ಬೈಯುತ್ತಾರೆ. ಊರಿನ ವ್ಯಕ್ತಿಗಳ ಬಗ್ಗೆ ಮತ್ತು ಊರಿನ ವಿಚಾರಧಾರೆಗಳ ಬಗ್ಗೆ ರಾಮುಗೆ ಬಿಡಿಬಿಡಿಯಾಗಿ ಹೇಳುತ್ತಾ ಗೋಪಾಲ್ ನಿದ್ರೆಗೆ ಜಾರುತ್ತಾನೆ. 10 ಗಂಟೆಯಾಗಿರುತ್ತದೆ. ಯಾರೋ ಮನೆಯ ಬಾಗಿಲು ಬಡಿದಂತೆ ಕೇಳಿಸುತ್ತದೆ. ಯಾರೆಂದು ಶಾಂತಮ್ಮ ಬಾಗಿಲನ್ನು ತೆಗೆಯಲು ಬರುತ್ತಾಳೆ. ಕತೆ ಮುಂದುವರಿಯುತ್ತದೆ ಸ್ನೇಹಿತರೆ. ಧನ್ಯವಾದಗಳು.